ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಮತ್ತು ಬ್ಲಾಗ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಮೊದಲಿಗೆ ಯಾರ್ಯಾರು ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಎಲ್ಲರಿಗೂ ಬೆಳೆಸಿ ನಮ್ಮ ಚಾನಲ್ಗೆ. ಇವತ್ತು ನಾನು ಯಾವ ವೀಡಿಯೋ ರೆಸಿಪಿನೂ ಮಾಡ್ತಾಯಿಲ್ಲ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ವರಲಕ್ಷ್ಮಿ ಹಬ್ಬದ ದಿವಸ ಕಲಶ ಇಡ್ತೀವಲ್ಲ, ಕಲಶದ ಒಳಗಡೆ ಏನೇನು ಹಾಕಬೇಕು, ಕಂಪಲ್ಸರಿ ಏನೇನು ಹಾಕಿದ್ರೆ ಒಳ್ಳೆಯದಾಗುತ್ತೆ, ಲಕ್ಷ್ಮಿ ಒಲಿಸ್ತಾರೆ, ಅದೆಲ್ಲ ನಾನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಮತ್ತು ಮುಂದಕ್ಕೆ ಆ ಕಲಶ ಇಟ್ಟಾದಮೇಲೆ ಮುಂದಕ್ಕೆ ಏನು ಮಾಡಬೇಕು ಅಂತಲೂ ನಾನು ಅದ್ರಲ್ಲಿ ಹೇಳ್ತೀನಿ. ನಾನು ವೀಡಿಯೋದಲ್ಲಿ ಮುಂದಕ್ಕೆ ನಾನು ಹೇಳ್ತಾ ಇರ್ತೀನಿ. ಈ ಥರ ಮಾಡಿದಾಗಿಂದ ಲಕ್ಷ್ಮಿ ವರಲಕ್ಷ್ಮಿ ಸಕಲ ಸೌಕರ್ಯ ಐಶ್ವರ್ಯದಿಂದ ಮನೆಗಿರ್ತಾಳೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಇದೆಲ್ಲ ಪ್ರತಿಯೊಂದು ಕಂಪಲ್ಸರಿ ಹಾಕಲೇಬೇಕು ಕಲಶ ಒಳಗಡೆನೆ. ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.
ಮೊದಲಿಗೆ ಅಕ್ಷತೆ ಕಾಲು ಮಾಡ್ಕೊಳ್ಳೋಣ. ನಾನು ಫಸ್ಟು ಅಕ್ಕಿ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ಅಕ್ಕಿ ತೊಗೊಬೋದು. ಅಕ್ಕಿ ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಒಂದು 2-3 ಡ್ರಾಪು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ಕೆಂಪು ಕುಂಕುಮ ಹಾಕ್ಕೊಂಡು ಮಾಡ್ತಾರೆ, ನಾನು ಅರಿಶಿನ ಕುಂಕುಮ ಎರಡು ಮಿಕ್ಸ್ ಮಾಡ್ತೇನೆ. 2-3 ಡ್ರಾಪ್ ಹಾಕ್ಕೊಳ್ಳಿ ತುಪ್ಪನ. ಎಣ್ಣೆದಲ್ಲಿ ಮಾಡಬಾರ್ದು, ತುಪ್ಪದಲ್ಲೇ ಮಾಡಬೇಕು. ಇದು ವರ್ಷಗಟ್ಟಲೆ ಇಟ್ಟರು ಏನೂ ಆಗಲ್ಲ. ಇದು ಅಕ್ಷತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲಕ್ಷ್ಮಿ ಸ್ಥಿರವಾಗಿ ಉಳಿತಾಳೆ. ಕೊನೆಯದಾಗಿ ಕಲಶ ಹೇಗೆ ವಿಸರ್ಜನೆ ಮಾಡಬೇಕು, ಲಕ್ಷ್ಮಿ ಕಲಶ ಒಳಗಡೆ ಏನೇನು ಹಾಕಬೇಕು ಅದೆಲ್ಲ ನಾನು ಹೇಳ್ತೀನಿ. ಇವಾಗ ಮಿಸ್ ಮಾಡ್ದಿರ, ಸ್ಕಿಪ್ ಮಾಡ್ದಿರ ನೋಡಿ. ನೋಡಿ, ನಾನು ಒಂದೇ ಒಂದು ಬೆಲ್ಲಲ್ಲಿ ಕುಂಕುಮ ಹಾಕ್ಕೊಂಡಿದ್ದೀನಿ, ಚುಟ್ಕಿ. ನೋಡಿ, ಇವಾಗ ಅಕ್ಷತೆ ಇದು ರೆಡಿಯಾಗಿದೆ. ಇದು ನಾನು ಬಿಂದಿಗೆ ಚೆನ್ನಾಗಿ ತೊಳ್ಕೊಂಡು ನೀರು ಹಾಕ್ಕೊಂಡು ಶುದ್ಧವಾದ ನೀರು, ಮಡಿಯಿಂದ ನೀರು ಹಿಡ್ಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೆ ಬಿಂದಿಗೆಗೆ ನೀವು ಅರ್ಶಿನ ದಾರದಲ್ಲಿ ಅರ್ಶಿನದ ಕೊಂಬು ಕಟ್ಕೊಂಡು ಇಟ್ಕೊಳ್ಳಿ. ಮೊದಲಿಗೆ ನಾನು ಅರ್ಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ ಒಂದು ಚುಟ್ಕಿ. ಯಾಕಂದರೆ ಕೊನೆಯದಾಗಿ ನೀವು ವಿಸರ್ಜನೆ ಮಾಡುವಾಗ ತೀರ್ಥ ಎಲ್ಲರೂ ತಗೋಬೇಕಾಗುತ್ತೆ. ಈ ಕಲಶದ್ದು ತೀರ್ಥ ಎಲ್ಲರೂ ಸೇವಿಸ್ಕೊಂಡು ಮನೆ ಪೂರ್ತಿ ಚಿಮ್ಸ್ಬೇಕು. ಕುಂಕುಮನೂ ಒಂದು ಚುಟ್ಕಿ ಹಾಕ್ತಾಯಿದ್ದೇನೆ. ಇದು ಲಾವಂಚ ಬೇರು ಅಂತ ಹೇಳ್ಬಿಟ್ಟು ನೋಡಿ, ಲಾವಂಚ ಬೇರು ಗಂಧಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇಷ್ಟು ಹಾಕೋದು ಬೇಡ, ಒಂದು ಸ್ವಲ್ಪ ಹಾಕಬೇಕು. ಲಾವಂಚ ಬೇರು ಯಾಕೆ ಹಾಕ್ತಾರೆ ಅಂತ, ಸ್ಥಿರವಾಗಿ ಬೇರು ಉಳಿತಾಳೆ ಅಂತ ಲಕ್ಷ್ಮಿ ನಂಬಿಕೆ ಮೇಲೆ ಲಾವಂಚ ಬೇರು ಹಾಕಬೇಕು, ಕಂಪಲ್ಸರಿ ಹಾಕಬೇಕು ಲಾವಂಚ ಬೇರು. ನೋಡಿ, ಅಷ್ಟು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಲಕ್ಷ್ಮಿ ಸ್ವರೂಪ, ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋದು ಲಾವಂಚ ಬೇರು ಇದು.
ನಾನು ಏನೇನು ಬೇಕು ಒಂದು ನಾನು ತೆಗ್ದಿಕ್ಕೊಂಡಿದ್ದೀನಿ ಸಪ್ರೇಟಾಗಿ, ಮರಿಬಾರ್ದು ಅಂತ ಹೇಳಿಬಿಟ್ಟು. ನೆಕ್ಸ್ಟು ಕಮಲದ ಬೀಜ ಹಾಕ್ಕೊಳ್ಳೋಣ. ಲಕ್ಷ್ಮಿಗೆ ಪ್ರಿಯವಾಗಿರೋದು, ಇಷ್ಟವಾಗಿರೋದು, ತುಂಬ ಇಷ್ಟವಾಗಿರೋದು ಕಮಲದ ಬೀಜ. ಕಮಲದ ಹೂವು, ಕಮಲದ ಬೀಜ ಇಷ್ಟ ಆಗುತ್ತೆ ಲಕ್ಷ್ಮಿಗೆ. ನಾನು 3 ಹಾಕ್ಕೊಂಡಿದ್ದೀನಿ. ನೀವು 5 ಹಾಕೋಬೋದು, 9 ಹಾಕೋಬೋದು, 3 ಹಾಕೋಬೋದು. ನಾನು 3 3 ಹಾಕೋತಾ ಇದ್ದೀನಿ. ಗೋಡಂಬಿ 3 ತೊಗೊಂಡಿದ್ದೀನಿ. ಏಲಕ್ಕಿ 3. ಏಲಕ್ಕಿನೂ ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ ಏಲಕ್ಕಿ. ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ 3. ಬಾದಾಮಿ 3 ತೊಗೊಂಡಿದ್ದೀನಿ. ಕೆಂಪು ಕಲ್ಸಕ್ಕರೆ ಹಾಕ್ತಾಯಿದ್ದೇನೆ. ಕೆಂಪು ಕಲ್ಸಕ್ಕರೆ ಆದರೂ ಪರವಾಗಿಲ್ಲ, ಬಿಳಿ ಕಲ್ಸಕ್ಕರೆ ಆದರೂ ಪರವಾಗಿಲ್ಲ, ಹಾಕೋಬೋದು. ಇದು ಬಂದು ಗೋಮಟಿ ಚಕ್ರ ಅಂತ ಹೇಳ್ಬಿಟ್ಟು, ಇದು ಗಂಧಿ ಅಂಗಡಿಯಲ್ಲೆಲ್ಲ ತುಂಬ ಸಿಗುತ್ತೆ. ಗೋಮಟಿ ಚಕ್ರ ಕೊಡಿ ಅಂದರೆ ಕೊಡ್ತಾರೆ. ಕೆಲವರು 5 ಹಾಕ್ತಾರೆ, ಕೆಲವರು 9 ಹಾಕ್ತಾರೆ. ನಾನು 3 ಹಾಕ್ತಾಯಿದ್ದೇನೆ. ಮತ್ತು ಕವಡೆ ನೋಡಿ, ಇದು ಬಿಳಿ ಕವಡೆನೂ ಸಿಗುತ್ತೆ. ಇದು ಮೇಲಗಡೆ ಅರ್ಶಿನ ಕಲರು ಸ್ವಲ್ಪ ಚೇಂಜ್ ಆಗಿದೆ. ಇದು ಲಕ್ಷ್ಮಿ ಸ್ವರೂಪ. ಇದು ಮೇಲಗಡೆ ಅರ್ಶಿನ ಇದ್ದರೆ ಲಕ್ಷ್ಮಿ ಕವಡೆ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಬಿಳಿ ಕವಡೆ ಹಾಕೋಕ್ಕೆ ಹೋಗಬೇಡಿ. ಈ ಕಡೆ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಿಮಗೆ ರೌಂಡ್ ಮಾರ್ಕು ಅರ್ಶಿನದು ಒಂದು ಲೈನ್ ಬಂದಿದೆ, ಅರ್ಶಿನ ಕಲರು. ಅದು ಹಾಕ್ತಾಯಿದ್ದೀನಿ. 3 ಹಾಕ್ಬೋದು, 5 ಹಾಕೋಬೋದು. ನಾನು 3 ಹಾಕ್ತಾಯಿದ್ದೇನೆ. ಒಣ ಖರ್ಜೂರ ಹಾಕ್ತಾಯಿದ್ದೇನೆ 1. ಲವಂಗ ಹಾಕ್ತಾಯಿದ್ದೀನಿ. ಲವಂಗನೂ ಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಆ 3 ಹಾಕ್ತಾಯಿದ್ದೀನಿ. ಇದ್ರ ಪರಿಮಳ, ಇದನ್ನೆಲ್ಲ ಹಾಕಿದ್ರೆ ಇದ್ರ ಪರಿಮಳನೂ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. 3 ಹಾಕ್ತಾಯಿದ್ದೀನಿ ಲವಂಗ. ನೀವು 5 ಹಾಕೋಬೋದು. ನೆಕ್ಸ್ಟು ಅರ್ಶಿಣದ ಕೊಂಬು ತೊಗೊಂಡಿದ್ದೀನಿ. ಅರ್ಶಿಣದ ಕೊಂಬು ನೋಡಿ ಎಲ್ಲೂ ಇದು ಆಗಿಲ್ಲ, ಚಿಗುರ್ತಾ ಇದೆ, ಚಿಗುರು ಹೊಡ್ತಾ ಇದೆ. ಅರ್ಶಿಣದ ಕೊಂಬು ಯಾಕೆ ಹಾಕ್ತಾರೆ ಅಂದರೆ ಮುತ್ತೈದೆ ಭಾಗ್ಯ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಅರ್ಶಿಣದ ಕೊಂಬು ಹಾಕ್ತಾರೆ.
ನೋಡಿ, ಇದು ಬಟ್ಲಡಿಕೆ ಮತ್ತು ಪೂರ್ಣಫಲ ಅಡಿಕೆ. ನಾನು ಪೂರ್ಣಫಲ ಅಡಿಕೆ ಹಾಕ್ತಾಯಿದ್ದೀನಿ. ಬಟ್ಲಡಿಕೆ ಪೂರ್ಣಫಲ ಅಡಿಕೆ ಇಲ್ಲ ಅಂದರೆ ಬಟ್ಲಡಿಕೆ ಹಾಕೋಬೋದು. ಚೂರು ಅಡಿಕೆ ಹಾಕೋಕ್ಕೆ ಹೋಗಬೇಡಿ. ಇದು ಒಂದು ಎಲೆ ಅಡಿಕೆ ಕೊಡುವಾಗನೂ ಅಷ್ಟೇ, ಒಂದು ಅಡಿಕೆ ಇಟ್ಟು ಕೊಡಿ, ಇಲ್ಲಾಂದರೆ 3 ಕೊಡಿ. ಒಂದು ಅಡಿಕೆ ಕೊಟ್ಟರೆ ಲಾಭ ಸಿಗುತ್ತೆ, 3 ಅಡಿಕೆ ಕೊಟ್ಟರೆ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅಂತ. ಇದು ಗುಲಗಂಜಿ ಅಂತ ಗಂಧಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಇದು ಕೆಂಪು ಬಣ್ಣ ಲಕ್ಷ್ಮಿಗೆ ಪ್ರಿಯ ಆಗಿರೋದು, ಆಕರ್ಷಣೆಗೊಳ್ಳುತ್ತೆ ಕೆಂಪು ಬಣ್ಣ. ನೋಡಿ, ನಾನು 5 ರೂಪಾಯಿ ಕಾಯಿನ್ ಹಾಕ್ಕೋತಾ ಇದ್ದೇನೆ. ಇದ್ರ ಬದಲು ನೀವು 5 ರೂಪಾಯಿ ಕಾಯಿನ್ ಬದಲು ಚಿನ್ನದ್ದು ಏನಾದರೂ ವಾಲೆನೋ ಮೂಗ್ಬಟ್ಟು ಏನಾದರೂ ಹಾಕೋಬೋದು. ನಾನು ಬೆಳ್ಳಿ ಹಾಕ್ಕೋತಾ ಇದ್ದೇನೆ. ಬೆಳ್ಳಿದ ನಾಣ್ಯ ಆದರೂ ಹಾಕೋಬೋದು, ನಿಮ್ಮ ಮನೆಗೆ ಏನಿರುತ್ತೆ ಅದು ಹಾಕೋಬೋದು. ಚಿನ್ನ ಬೆಳ್ಳಿ ಹಾಕಿದ್ರೆ ಲಕ್ಷ್ಮಿ ಒಲಿಸ್ತಾಳೆ ಅಂತ ಹೇಳ್ಬಿಟ್ಟು ನಂಬಿಕೆ. ಅಕ್ಷತೆ ಹಾಕ್ತಾಯಿದ್ದೇನೆ ನಾನು. ನೋಡಿ, ಇದು ಜವಾದಿ ಪೌಡ್ರು ಅಂತ ಹೇಳ್ಬಿಟ್ಟು ಇದು ಗಂಧಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಲಕ್ಷ್ಮಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರೋದು. ಕಲಶಕ್ಕೆಲ್ಲ ಇದು ಹಾಕಿದ್ರೆ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಜವಾದು ಪೌಡ್ರು ಅಂತ ಹೇಳ್ಬಿಟ್ಟು ಒಂದು 25 ರೂಪಾಯಿ ಇರುತ್ತೆ ಅಷ್ಟೇ. ಇದು ಒಂದು ಚಿಕ್ಕ ಬಾಟ್ಲು ಬರುತ್ತೆ. ನೋಡಿ, ನಾನು ಕೆಂಪು ಹೂ ತಗೊಂಡಿದ್ದೀನಿ. ಇದು ಕೆಂಪು ಪನ್ನೀರ್ ಹೂ ಅಂತಲೂ ಹೇಳ್ತಾರೆ, ಗುಲ್ಕನ್ ಮಾಡ ಹೂವು ಅಂತ ಹೇಳ್ತಾರೆ. ತುಂಬ ಪರಿಮಳ ಇರುತ್ತೆ ಈ ಹೂ ಹಾಕಿದ್ರೆ. ಅರ್ಶಿಣದ ಹೂನು ಅರ್ಶಿನ ಕಲರ್ ಅದನ್ನು ಹಾಕೋಬೋದು, ಕೆಂಪು ಹೂನು ಹಾಕೋಬೋದು. ನಾನು ಪನ್ನೀರ್ ಹೂ ಒಂದು ಹಾಕ್ಕೊಂಡಿದ್ದೇನೆ. ಇದು ವಿಸರ್ಜನೆ ಮಾಡುವಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಒಂದೊಂದು ಎಲ್ಲರಿಗೂ ಮನೇಲಿರೋಂಥವ್ರಿಗೆ ಎಲ್ಲರಿಗೂ ಒಂದೊಂದು ಸ್ವಲ್ಪ ತೀರ್ಥ ಕೊಟ್ಬಿಟ್ಟು ಮನೆ ಎಲ್ಲನೂ ಚಿಮಿಸ್ಬೇಕು. ಪ್ರತಿಯೊಂದು ಜಾಗನೂ ಚಿಮಿಸಿ ಇದನ್ನು ಏನು ಮಾಡಬೇಕು, ಅದರಲ್ಲಿ ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಸೇವನೆ ಮಾಡೋಕ್ಕೆ ಕೊಡಿ. ಮನೆಯಲ್ಲಿರೋರಿಗೆ ಪ್ರಸಾದ ಕೊಡಿ. ಕೌಡೆ, ಗುಲಗಂಜಿ, ಗೋಮಟಿ ಚಕ್ರ ಅದೆಲ್ಲ ಏನೋ ನೀವು ಎಲ್ಲಿ ದುಡ್ಡು ಎಲ್ಲಿ ಇಡ್ತೀರ ಪರ್ಸಲ್ಲಿ, ಹುಂಡಿಯಲ್ಲಿ ಅಲ್ಲಿ ಇಟ್ಟು ಇಡ್ಬೋದು, ಏನು ಇದಾಗಲ್ಲ. ಮತ್ತು ಈ ನೀರನ್ನ ಅರಳಿ ಮರದ ದೇವಸ್ಥಾನದಲ್ಲಿ ಅಲ್ಲೇ ಉಯ್ದುಬಿಟ್ಟು ಬನ್ನಿ. Thanks for watching ನಿಮಗೆಲ್ಲರಿಗೂ.